ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ವಿಶೇಷವಾಗಿರುವಂತಹ ರೆಸಿಪಿ ಬೆಂಡೆಕಾಯಿ ಕುರ್ಕುರಿ ಅಥವಾ ಬೆಂಡೆಕಾಯಿ ಫ್ರೈಯನ್ನು ತೋರ್ಸಕತ್ತೀವಿ. ಭಾಳ ಮಸ್ತಾಗಿ ಕುರುಮ್ ಕುರುಮ್ ಅನ್ನುವಂಗ ಚಂದಂಗಿ ಮನ್ಯಾಗ ಏನರ ಊಟಕ್ಕೆ ಮಾಡಿದಾಗ ಸೈಡ್ ಡಿಶ್ ಆಗಿ ತೊಗೋಬೋದು ರೀ, ಇಲ್ಲ ಹಂಗೆ ತಿನ್ಬೋದು. ಏಕದಮ್ ಸಿಂಪಲ್ಲಾಗಿ ಸರಳವಾಗಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಈ ಒಂದು ರೆಸಿಪಿಯನ್ನು ತೋರಿಸ್ಕೊಡ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಈಗ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮ್ಯಾಲೂ ಒತ್ತಿಬಿಡಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ನಾವು ಬೆಂಡೆಕಾಯಿಯನ್ನು ತೊಗೊಂಡಿದ್ದೆವು. ಭಾಳ ಬಿರುಸಿರ್ತಾವ್ರಲ್ಲ ಅವು ಏನು ತೊಗೊಂಡಿಲ್ಲ ನಾವು, ಸ್ವಲ್ಪ ಎಳೆ ಬೆಂಡೆಕಾಯಿಯನ್ನು ಅಂದ್ರೆ ಬೀಜ ಸ್ವಲ್ಪ ಕಡಿಮೆ ಇರುವಂತಹ ಬೆಂಡೆಕಾಯಿಯನ್ನು ತೊಗೊಂಡಿದ್ದೆವು. ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದ್ರ ತುಂಬ ತುದಿ ಎಲ್ಲ ತೆಗೆದ ಒಂದು ಬೆಂಡೆಕಾಯಿ ಒಳಗೆ ಆರಾರು ಭಾಗ ಅಂದ್ರೆ ನಡಬರಕ್ಕೆ ಸೀಳಿ ಅದ್ರಾಗ ಮೂರು ಇದ್ರಾಗ ಮೂರ ಪೀಸಸನ್ನಾಗಿ ನಾವು ಮಾಡ್ಕೊಂಡಿದ್ದೆವು. ತಿರ್ಲ ಇಷ್ಟು ಎಲ್ಲ ಬೆಂಡೆಕಾಯಿ ನೀವು ಎಷ್ಟು ಬೆಂಡೆಕಾಯಿ ನೋ ತೊಗೊಂಡಿರ್ತಿರಲ್ಲ ಅಷ್ಟೆಲ್ಲನೂ ಹಿಂಗೆ ಕಟ್ ಮಾಡಿ ನಂತರ ಏನು ಮಾಡೋರಿ, ಆ ಬೆಂಡೆಕಾಯಿ ಒಳಗೆ ಸ್ವಲ್ಪ ಆಮ್ಚೂರು ಪೌಡ್ರ್ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ. ಹಂಗೆ ಒಂದಿಟ ಅರಿಶಿನ ಪುಡಿಯನ್ನು ನಾವು ಸೇರಿಸ್ಬೇಕು. ನಂತರ ಏನು ಮಾಡ್ಬೇಕ್ರಿ, ಸ್ವಲ್ಪ ಧನಿಯಾ ಪೌಡ್ರನ್ನ ನಾವು ಸೇರಿಸ್ಬೇಕು ಒಂದು ಟೀ ಸ್ಪೂನ್ ರೀ. ಹಂಗೆ ಅದ್ರಾಗ ನೆಕ್ಸ್ಟ್ ಸ್ವಲ್ಪ ಜೀರಾ ಪೌಡ್ರ್, ಎರಡು ಅವು ಹಿಂದೆ ಮುಂದೆ ಅದಾವ ಕರೆ ಎರಡು ನೀವು ಸೇರಿಸ್ರಿ. ಹಂಗೆ ಒಂದಿಟ್ಟು ಗರಂ ಮಸಾಲಾನು ಹಾಕ್ರಿ. ನಂತರ ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ಒಂದು ಸ್ವಲ್ಪ ಒಗೆದು ಬಿಡ್ರಿ, ಗೊತ್ತಾದ್ರಲ್ಲ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಇಲ್ಲಿ ಅಕ್ಕಿ ಹಿಟ್ಟು ಐತ್ರಿ. ಅಕ್ಕಿ ಹಿಟ್ಟು ನಾವು ಒನ್ ತರ್ಡ್ ಕಪ್ ಅಕ್ಕಿ ಹಿಟ್ಟನ್ನು ಸೇರಿಸಿ ಅದ್ರಾಗನ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅದು ನೀವು ಒನ್ ತರ್ಡ್ ಕಪ್ ಅದಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡ್ರು ನಡೀತೈತಿ. ಇಷ್ಟೆಲ್ಲ ಹಾಕಿದ ಮ್ಯಾಲ್ತ ಈಗ ನಾವೇನು ಮಾಡಬೇಕು, ಅದನ್ನು ಚಂದಂಗಿ ಕಲಸ್ಬೇಕ್ರಿ. ಮಸಾಲೆ ಉಪ್ಪ ಖಾರ ಎಲ್ಲನೂ ಬೆಂಡೆಕಾಯಿಗೆ ಹತ್ಕೋಬೇಕು, ನೀರದು ಏನು ಹಾಕಂಗಿಲ್ಲ. ಆಮೇಲೆ ತೆಳಗೆ ನೋಡ್ಬೋದು ನೀವು, ಇನ್ನೂ ಹಿಟ್ಟು ಸ್ವಲ್ಪ ಹಾಗೆ ಉಳ್ದೈತಿ. ಅದಕ್ಕೆ ಏನು ಮಾಡ್ಬೇಕು, ಎಣ್ಣೆ ಕಾಯಕ್ಕೆ ಇಟ್ಟಿರ್ತಿರ್ಲ ಆ ಸ್ವಲ್ಪ ಕಾದಿರೋ ಎಣ್ಣೆ ತಂದ ಇದ್ರಾಗ ಹಾಕಿ ಬಿಡ್ರಿ. ಆ ಈ ಉಳ್ದಿರೋಂಥ ಎಕ್ಸ್ಟ್ರಾ ಏನು ತೆಳಗೆ ಹಿಟ್ಟು ಅದು ಉಳ್ದಿರ್ತೈತಿರಲ್ಲ ಅದೆಲ್ಲ ಬಂದ ಬೆಂಡೆಕಾಯಿಗೆ ಹತ್ಕೋತೈತಿ. ಅಂದ್ರೆ ನೀವು ಎಣ್ಣೆ ಒಳಗೆ ಫ್ರೈ ಮಾಡೋಕೆ ಈಸಿ ಆಗ್ತೈತಿ, ಗೊತ್ತಾತ್ರಲ್ಲ. ಈ ರೀತಿಯಾಗಿ ನಾವು ಎಲ್ಲನೂ ರೆಡಿ ಮಾಡ್ಕೊಂಡ ಇಟ್ಕೊಂಡಿದ್ದೆವು ನೋಡಿ. ಇಷ್ಟು ಆದ್ಮೇಲ್ತ ಇನ್ನು ಮುಂದಿನ ಕೆಲಸ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಎಣ್ಣೆ ಒಳಗೆ ನೋಡಿ ಏನು ರೀ ಅಂತಂದ್ರೆ ಎಣ್ಣೆ ಕಾದತ್ಲೋ ಅಂಥೇಳಿ ಒಂದು ಪೀಸ್ ಬಿಟ್ಟು ಚೆಕ್ ಮಾಡಿರಿ, ಗೊತ್ತಾಗ್ತೈತಿ ಎಣ್ಣೆ ಕಾದತ್ತೋ ಇಲ್ಲೋ ಅಂಥೇಳಿ. ಆಮೇಲೆ ಒಂದು ಒಂದನೇ ಬ್ಯಾಚ್ ಅಥವಾ ಮೊದಲನೇ ಬ್ಯಾಚನ್ನು ಬಿಡೋಣ. ಎಣ್ಣೆ ಹೈ ಫ್ಲೇಮ್ದಾಗ ಇಟ್ಟ ನಾವು ಬಿಟ್ಟಾದ್ಮೇಲ್ತ ಸ್ವಲ್ಪ ಗುಳ್ಳೆ ಗಿಳ್ಳೆ ಎಲ್ಲ ಕಡಿಮೆ ಆದ್ಮೇಲ್ತ ಅವನ್ನ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಮಾಡಿ ಎಣ್ಣೆ ಒಳಗೆ ನಾವು ಕರೆದ ತೆಗಿಬೇಕ್ರಿ.
ಸ್ವಲ್ಪ ಭಾಳ ತಕನ ಬಿಟ್ಟ ಪೂರ್ತಿ ಕ್ರಿಸ್ಪಿಯಾಗಿ ಮಾಡ್ಕೊಳತ್ತಿದ್ದೀವಿ. ಹಿಂಗೆ ಕ್ರಿಸ್ಪಿಯಾಗಿ ಮಾಡ್ಕೊಳ್ಳೋದ್ರಿಂದ ಏನಾಗ್ತೈತಿ ಅಂತಂದ್ರೆ ನೀವು ಎರಡು ನಾಲ್ಕು ದಿನ ಇಟ್ಟರೆ, ಎರಡರಿಂದ ನಾಲ್ಕು ದಿನ ಇಟ್ಟರು ಓಕೆ, ಏನೂ ಆಗಂಗಿಲ್ಲ. ಇವ ಮೊದಲನೇ ರೀತಿ ಭಾಳ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡು. ಇನ್ನು ಅವಾಗಿಂದ ಅವಾಗ ಮಾಡಬೇಕು ಅಥವಾ ಅವತ್ತು ಒಂದೇ ದಿನದಾಗ ತಿನ್ನಬೇಕು ಅಂತಿದ್ರೆ ರೀ, ನಾವು ಜೋರಂಗೆ ಎಣ್ಣೆ ಕಾಯಕ್ಕಿಟ್ಟ ಅದಾದ್ಮೇಲೆ ತ ಇನ್ನೊಂದು ಬ್ಯಾಚನ್ನು ಹಾಕಿ ಸ್ವಲ್ಪ ಅವನ್ನ ಚಲೋ ತಂಗಿ ಅವೆಲ್ಲ ಫ್ರೈ ಇಲ್ಲಿ ಆಗ್ತಾವೆ ಅಲ್ಲಿ ಆಗ್ತಾವೆ. ಅಲ್ಲಿ ಸ್ವಲ್ಪ ಜಾದ ಅಂದ್ರೆ ಏನು ರೀ ಹೆಚ್ಚಿಗೆ ನಾವೇನು ಮಾಡಿದ್ವಿ ಫ್ರೈ ಮಾಡಿದ್ವಿ. ಆಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಎಣ್ಣೆ ಒಳಗೆ ಕರೆಕ್ಟಾಗಿ ಚೆನ್ನಾಗಿ ಇವನ್ನ ಫ್ರೈ ಮಾಡಿ ತೆಗಿಬೇಕು. ಎಣ್ಣೆ ಅದು ಏನು ಹಿಡ್ಕೊಳಂಗಿಲ್ಲ ರೀ, ಎಲ್ಲ ಬಿಟ್ಟು ಚಲೋ ತಂಗಿನ ಇವನು ಫ್ರೈ ಆಗಿದಾವು, ಅವು ಫ್ರೈ ಆಗಿದಾವು. ತಿನ್ನಕ್ಕೆ ಅವು ಕುರುಮ್ ಕುರುಮ ಇರ್ತಾವು, ಇವು ಕುರುಮ್ ಕುರುಮ ಇರ್ತಾವೆ. ಗೊತ್ತಾದ್ರಲ್ಲ? ಹಿಂಗೆ ಉಳಿದಿದ್ದ ಎಲ್ಲ ಬೆಂಡೆಕಾಯಿಗಳನ್ನು ನೀವು ಮಾಡ್ಕೋಬೋದು. ನಿಮಗೆ ಹೇಳ್ದಂಗೆ ನೀವು ನಾರ್ಮಲಾಗಿ ಸ್ನ್ಯಾಕ್ಸ್ ರೀತಿ ಒಳಗೂ ಈ ಒಂದು ಬೆಂಡೆಕಾಯಿ ಲೇಡೀಸ್ ಫಿಂಗರ್ ಫ್ರೈಸನ್ನು ತಿಂದ್ರೆ ಮಸ್ತನೇ ಇರ್ತೈತೆ ರೀ. ಇಲ್ಲ ಊಟದ ಜೊತೆ ಸೈಡ್ ಡಿಶ್ ಆಗಿ ಎಂಜಾಯ್ ಮಾಡಿರಿ. ಏಕದಮ್ ಪದಸರಿ ಯಾವುದೇ ಒಂದು ದಾಲ್ ಮಾಡಿದಾಗ, ಜೀರಾ ರೈಸ್ ಮಾಡಿದಾಗ ಅಥವಾ ಯಾವ್ದು ಬೇಕಾದ ರೈಸ್ ದಾಲ್ ಒಳಗೆ ಇದೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಬರ್ತೈತಿ. ಹೌದಿಲ್ರಿ? ಹಾಗಾದ್ರೆ ನೀವು ಕೂಡ ತಪ್ಪಲಾರ್ದ ಈ ಒಂದು ಬೆಂಡೆಕಾಯಿ ಫ್ರೈಯನ್ನು, ಬೆಂಡೆಕಾಯಿಯ ಕುರುಮ್ ಕುರುಮ್ ಅಂತ ಏನು ಮಾಡತ್ತಿದ್ದೀವಿ ನೋಡ್ರಿ, ಅವೆಲ್ಲ ಮಾಡ್ಕೋತೀರಿ ಅಂಥೇಳಿ ಭಾವಿಸ್ತೀವಿ. ಆಮೇಲೆ ನಿಮಗೆ ಇದೇ ಹೇಳಿದಂಗೆ ನೀರು ಹಾಕಿ ಕಲಸಂಗಿಲ್ಲ, ಡೈರೆಕ್ಟ್ ಹಂಗೆ ಅಷ್ಟೇ ಕಲಸೋದಿಲ್ಲ, ಲಾಳ್ ಲಾಳ್ ಆಕೈತಿ. ಅದನ್ನು ನೀವು ನೆನಪಿಟ್ಕೋದು, ಅದು ಅದೊಂದು ಟಿಪ್ಸಲ್ಲಿ ನೀವು ನೆನಪಿಟ್ಕೋಬೇಕಾಕೈತಿ. ಮುಂದಕ್ಕೆ ಈ ರೀತಿಯಾಗಿ ಸಿಂಪಲ್ಲಾಗಿ ಸರಳಾಗಿ ಕಡಿಮೆ ಸಮಯದಾಗಿ ಮಾಡ್ಕೋಬೋದು ನೀವು. ಹೌದಿಲ್ರಿ? ಹಾಗಾದ್ರೆ ಈಸಿ ಐತಿ ಅಂಥೇಳಿ ಭಾವಿಸ್ತೀವಿ. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.